ಓಂ ಶಾಂತಿ. ನಮ್ಮ ದೇಹ ಪಂಚತತ್ವಗಳಿಂದಾಗಿದೆ. ಇದನ್ನು ಉಪನಿಷತ್ತುಗಳಲ್ಲಿ ಹೇಳಲಾಗ್ತದೆ ಪಂಚಮಯ ಕೋಶ ಅಂತ. 5 ಕೋಶಗಳು ಅಂತ ಬಿಂಬಿಸಲಾಗ್ತದೆ. ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಹಾಗೆಯೇ ಫಸ್ಟ್ ಬರೋದು ಭೌತಿಕ ಶರೀರ ಅನ್ನಮಯ ಕೋಶ ಅಂತ. ದೇಹ ಆದದ್ದು ಪಂಚತತ್ವಗಳಿಂದ, ಅದನ್ನು ಬೆಳೀಲಿಕ್ಕೆ ಬೇಕಾದದ್ದು ಪಂಚತತ್ವಗಳು. ಉತ್ತಮವಾದಂಥ ಅನ್ನ ಅಥವಾ ಆಹಾರ, ಕುಡೀಲಿಕ್ಕೆ ಶುದ್ಧವಾದಂಥ ನೀರು, ಉಸಿರಾಡೋದಕ್ಕೆ ಶುದ್ಧವಾದಂಥ ಗಾಳಿ, ಆಕಾಶ, ಪ್ರಕಾಶ, ಇದೆಲ್ಲವೂ ಚೆನ್ನಾಗಿದ್ದರೆ ದೇಹ ಸಶಕ್ತವಾಗಿರ್ತದೆ, ಸದೃಢವಾಗಿರ್ತದೆ, ಆರೋಗ್ಯದಿಂದಿರ್ತದೆ. ಫಸ್ಟ್ ಬರೋದು ಜೀವನಕ್ಕೆ ಆಧಾರ. ಮನುಷ್ಯ ಜೀವಿಸ್ಬೇಕಂದ್ರೆ ಆಹಾರ ಬೇಕು. ಈ ಆಹಾರದ ಒಂದು ಕೋಶವನ್ನೇ ಅನ್ನಮಯ ಕೋಶ. ಅನ್ನದಿಂದಲೇ ಆದದ್ದು, ಅನ್ನದಿಂದಲೇ ಬೆಳೆಯೋದು, ಅನ್ನದಿಂದಲೇ ಬದುಕೋದು, ಒಂದಿನ ಇದು ಮಣ್ಣಲ್ಲಿ ಸೇರುವಂಥದ್ದು. ಈ ಅನ್ನಮಯ ಕೋಶಕ್ಕೆ ಬೇಕಾಗಿದ್ದು ಆಹಾರ. ಪ್ರತಿದಿನ ನಾವು ಬದುಕಬೇಕು ಅಂದರೆ ಆಹಾರ ಬೇಕು. ಅದಕ್ಕೆ ಆಹಾರಕ್ಕೆ ಭಾಳ ಮಹತ್ವವಿದೆ. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಅಲ್ಲಿ ಬರೋದು ಫಸ್ಟ್ ಹೊಟ್ಟೆ. ರೋಟಿ ಕಪಡ ಅವ್ರ ಮಕಾನ್ ಅಂತಾರೆ. ಆ ರೋಟಿ ಕಪಡ ಮಕಾನ್ ಭಾಳ ಅವಶ್ಯಕತೆ ನಮಗೆ. ಆದರೆ ಫಸ್ಟ್ ಅವಶ್ಯಕತೆ ರೋಟಿ ಅಂತ ಹೇಳ್ತೀವಿ. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಇಷ್ಟೊಂದು ಕಷ್ಟಪಡೋದು, 24 ಗಂಟೆನೂ ದುಡಿತೀವಿ, ಪಾರ್ಟ್ ಟೈಮ್ ಡ್ಯೂಟಿ ಮಾಡ್ತೀವಿ, ವ್ಯಾಪಾರ ಮಾಡ್ತೀವಿ, ಬಿಸ್ನೆಸ್ ಮಾಡ್ತೀವಿ, ಕೂಲಿ ಮಾಡ್ತೀವಿ, ಇಡೀ ದಿನ ಕಷ್ಟಪಟ್ಟು ಗೃಹಿಣಿಯರು, ಮಾತೆಯರು ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾರೆ. ಇದೆಲ್ಲ ಯಾಕಪ್ಪ ಅಂದ್ರೆ ಆ ದಿನದ ಆಹಾರ ಭಾಳ ಮುಖ್ಯ. ಆಹಾರ ಇಲ್ಲದೆ ನಾವು ಬದುಕೋದಿಲ್ಲ. ಅದೇ ರೀತಿಯಾಗಿ ಎಲ್ಲ ನೌಕರಿ ಮಾಡೋದು, ಕಷ್ಟಪಡೋದು ಎದಕ್ರಿ? ಹೊಟ್ಟೆಗೋಸ್ಕರ. ಅದೇ ರೀತಿ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಪ್ರಸಾದ ತೀರ್ಥ ಭಾಳ ಮುಖ್ಯ. ಹೋದವ್ರು ಬಂದವ್ರಿಗೆ ಪ್ರಸಾದ ಸಿಗ್ತಾ, ತೀರ್ಥ ತಗೊಂಡ್ರ, ಎಲ್ಲಿ ಹೋದ್ರೂ ಇದ್ರ ಮಹತ್ವ ಭಾಳ ಇದೆ. ದೊಡ್ಡ ದೊಡ್ಡ ಫಂಕ್ಷನಿಗೆ ಹೋಗ್ತೀವಿ, ಊಟದ ಮೇಜವಾನಿ ಏನು ಅಂತ ಕೇಳ್ತೀವಿ. ಕಾರ್ಯಗಳಿಗೆ ಹೋಗ್ತೀವಿ, ಮದುವೆ ಮುಂಜುವೆಗಳಿಗೆ ಹೋಗ್ತೀವಿ, ಏನು ಮಾಡಿದ್ರಿ ಊಟ ಅಂತ ಕೇಳ್ತೀವಿ. ಏನು ಲಾಡು ಮಾಡಿದ್ರಾ, ಜಿಲೇಬಿ ಮಾಡಿದ್ರಾ, ಏನು ಮಾಡಿದರು ನೋಡಿ. ಅದೇ ಮಹತ್ವದ ಒಂದು ಪಾತ್ರವನ್ನು ವಹಿಸ್ತದೆ. ಕೇವಲ ಅದು ತಿನ್ನೋದಲ್ಲ, ಕೇವಲ ರುಚಿಗೋಸ್ಕರ ಅಲ್ಲ, ಈ ಆಹಾರನೇ ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ತದೆ. ಈ ದೇಹದಲ್ಲಿರುವಂಥ ಎಲ್ಲ ಒಂದೊಂದು ಸೆಲ್ಸ್, ಜೀವಕೋಶಗಳು, ಅವು ಚೆನ್ನಾಗಿ ಬೆಳಿಬೇಕಂದ್ರೆ ನಮ್ಮ ಆಹಾರನೂ ಒಂದು ಕಾರಣ.
ಆಹಾರದಿಂದಾಗಿಯೇ ಕೆಲವೊಮ್ಮೆ ಬುದ್ಧಿ ಮೊದ್ದಾಗ್ತದೆ ಅಂತ ಹೇಳ್ತೀವಿ. ಉದಾಹರಣೆಗೆ ತಾಮಸಿಕ ಆಹಾರ ನಮ್ಮ ಜೀವನದಲ್ಲಿ ಆಲಸ್ಯವನ್ನು ತರ್ತದೆ, ಅತಿ ನಿಧಾನವಾಗ್ತೇವೆ, ಅಥವಾ ಅಲ್ಲಿ ಕ್ರಿಯಾಶೀಲತೆ ಇರೋದಿಲ್ಲ, ಚಟುವಟಿಕೆ ಇರೋದಿಲ್ಲ. ಹಾಗೆಯೇ ನಾವು ಕೆಲವೊಂದು ವಸ್ತುಗಳಿಂದ ಬುದ್ಧಿ ವಿಚಾರ ಶಕ್ತಿಯನ್ನೇ ಕಡಿಮೆ ಮಾಡ್ತದೆ. ಹಿಂದಿನ ಹೇಳ್ತಿದ್ರು, ಈ ಈರುಳ್ಳಿ ಭಾಳ ತಿಂದರೆ ನಾಲಿಗೆನೂ ತೊದಲ್ತದೆ, ನಮ್ಮ ಬುದ್ಧಿನೂ ಕಡಿಮೆ ಆಗ್ತದೆ ಅಂತ ಹೇಳ್ತೀವಿ. ಹಂಗೆ ಕೆಲವೊಂದು ಉತ್ತೇಜನಕಾರಿ ಆಹಾರಗಳಿದ್ದಾವೆ. ಉದಾಹರಣೆಗೆ ಖಾದ್ಯ ಪದಾರ್ಥಗಳಲ್ಲಿ ಅತಿಯಾದ ಖಾರ, ಮಸಾಲೆ, ಉಪ್ಪು ಇವೆಲ್ಲ ಸೇರಿಬಿಟ್ರೆ ಅವು ನಮ್ಮ ಮನಸ್ಸನ್ನು ಉದ್ರೇಕಗೊಳಿಸ್ತವೆ, ಉತ್ತೇಜನಗೊಳಿಸ್ತವೆ. ಅದಕ್ಕೆ ಮೋಟಿವೇಟೆಡ್ ಫುಡ್ ಅಂತೀವಿ, ಸ್ಟಿಮ್ಯುಲೇಟಿವ್ ಫುಡ್ ಅಂತೀವಿ. ಅಂಥವರಿಗೆ ಅತೀ ಅವಸರ, ನಿಧಾನ ಅನ್ನೋದಿರೋದಿಲ್ಲ, ವ್ಯವಧಾನ ಅನ್ನೋದಿರೋದಿಲ್ಲ, ಸಹನೆ ಅನ್ನೋದಿರೋದಿಲ್ಲ. ಅತಿಯಾಗಿ ಅವಸರ, ಗಡಿಬಿಡಿ, ಅತಿಯಾದ ಚಟುವಟಿಕೆ, ಒಂದು ಕ್ಷಣನೂ ನಿಂತಲ್ಲೇ ನಿಲ್ಲೋದಿಲ್ಲ, ಕೂತಲ್ಲೇ ಕೂರೋದಿಲ್ಲ, ಒಬ್ಬರು ಮಾತು ಕೇಳೋದಿಲ್ಲ. ಅವ್ರ ಮಾತು ಪೂರ್ಣ ಆಗೋದ್ರ ಮೊದಲೇ ಇವ್ರು ತಮ್ಮದೊಂದು ರಿಯಾಕ್ಷನ್ ತೋರಿಸ್ಬಿಡ್ತಾರೆ. ಇದು ಅತಿಯಾದ ಸ್ಟಿಮ್ಯುಲೇಟಿವ್ ಫುಡ್ ಇದು. ಅದಕ್ಕೆ ಬಸ್ಸಿನಲ್ಲಿ ಹಿಂದೆ ಮುಂದೆ ಒಂದು ಬೋರ್ಡ್ ಹಾಕಿರ್ತಾರೆ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ. ಈ ವಾಹನದ ಅವಸರ ವಾಹನಕ್ಕೆ ಹೆಂಗೆ ಅಪಘಾತ ಮಾಡಿಸ್ತದೆ, ಹಂಗೆ ಜೀವನದ ಅವಸರದ ಸ್ವಭಾವ ಎಷ್ಟೋ ಎಡವಟ್ಟುಗಳನ್ನು ಮಾಡಿಬಿಡ್ತದೆ. ದುಡುಕು ಸ್ವಭಾವದಿಂದಾಗಿ ಎಷ್ಟೊಂದು ಅನಾಹುತಗಳಾಗ್ತವೆ. ಅಂಥ ಆಹಾರ ನಮಗೆ ಇವತ್ತು ಅವಶ್ಯಕ ಇಲ್ಲ. ಇನ್ನೊಂದು ಪ್ರಕಾರದ ಆಹಾರ ಬರ್ತದೆ, ಸಾತ್ವಿಕ ಆಹಾರ. ಮೂರು ಪ್ರಕಾರದ ಆಹಾರಗಳು: ಸಾತ್ವಿಕ, ರಾಜಸಿಕ, ತಾಮಸಿಕ. ಅವು ನಮ್ಮ ಶರೀರದ ಆರೋಗ್ಯದ ಮೇಲೆ ಎಷ್ಟು ರೀತಿ ಪ್ರಭಾವ ಬೀರ್ತವೆ. ಈಗ ಎರಡು ಪ್ರಕಾರದ್ದು ನಾನು ಹೇಳಿದೆ. ತಾಮಸಿಕ ಆಹಾರ ಅಂದರೆ ಮನುಷ್ಯನನ್ನು ಆಲಸ್ಯನ್ನಾಗಿ ಮಾಡ್ತದೆ, ಮನುಷ್ಯನ ಪ್ರಕೃತಿ ನಿಧಾನ ಆಗ್ತದೆ, ಯಾವುದು ಚಟುವಟಿಕೆ ಇರಲ್ಲ. ನಾವು ತಮಾಷೆ ಮಾಡಿ ಹೇಳ್ತಿರ್ತೀವಿ, ಈಗ ಕರೆದ್ರೆ ಇನ್ನೊಂದು ಗಂಟೆಗೆ ಬರ್ತಾರೆ, ಕರೆದಿದ್ರಂತಲ್ಲ ಅಂತ. ಇದು ಒಂದು ತಾಮಸಿಕ ವೃತ್ತಿ. ಇದು ಬಹಳಷ್ಟು ಈ ಹಳಸಿದ ಪದಾರ್ಥ, ಉಳಿದದ್ದು ಅಥವಾ ಒಣಗಿದ್ದು, ರಸಹೀನ ಅಥವಾ ಇವೆಲ್ಲ ವ್ಯಸನಜನಕ ಆಹಾರಗಳೇನಿದ್ದಾವೆ, ಮದ್ಯ, ಮಾಂಸ ಅಥವಾ ಎಲ್ಲ ಚಟಗಳದೇನು ಬರ್ತವೆ, ಇವೆಲ್ಲ ತಾಮಸಿಕ ಆಹಾರಗಳು. ಮನುಷ್ಯನಲ್ಲಿ ತಾಮಸಿಕ ವೃತ್ತಿಯನ್ನು ಬೆಳೆಸ್ತವೆ, ಅತೀ ಜಿಡ್ಡು ಸ್ವಭಾವ ಮಾಡ್ತವೆ, ದೇಹ ಒಂದು ಕ್ರಿಯಾಶೀಲತೆ ಕಳ್ಕೊಂಡ್ಬಿಡ್ತದೆ, ಮಾಡೋ ಕೆಲಸ ಮಾಡಲಿಕ್ಕಾಗಲ್ಲ, ಯಾರ ಮಾತು ಕೇಳೋದಿಲ್ಲ, ಜೀವನದಲ್ಲಿ ಒಂದು ಗುರಿ ಇರೋದಿಲ್ಲ, ಸಾಧನೆ ಇರೋದಿಲ್ಲ. ಏನೋಪ್ಪ ತಿನ್ನಬೇಕು, ಉಣ್ಬೇಕು, ಏನೋ ಒಂದು ಮಾತಾಡಿಕೊಂಡು ಅಮೂಲ್ಯವಾದ ಜೀವನವನ್ನು ವ್ಯರ್ಥವಾಗಿ ಕಳೀತಾರೆ. ಆದರೆ ರಾಜ್ಯಕ್ಕೆ ಸಿಕ್ಕದವರು ಚೆನ್ನಾಗೆಲ್ಲ ಉಪಯೋಗ ಮಾಡ್ತಿರ್ತಾರೆ. ಆದರೆ ಒಮ್ಮೊಮ್ಮೆ ಅವರಲ್ಲಿ ಉದ್ರೇಕ ಆಗ್ತದೆ, ಉತ್ತೇಜನ ಆಗ್ತದೆ, ಸಿಟ್ಟು ಜಾಸ್ತಿ ಆಗ್ತದೆ. ಆ ಸಿಟ್ಟಿನಿಂದಲೂ ಸಹ ಅನಾಹುತಗಳಾಗ್ತವೆ. ಅದರ ಜೊತೆಗೆ ಇಂತಹ ಆಹಾರ ದೇಹದ ಮೇಲೆ, ಆರೋಗ್ಯದ ಮೇಲೆ ಪರಿಣಾಮ ಆಗಿ ಇವತ್ತು 90% because of our meals ಅಂತ ಹೇಳ್ತಾರೆ, because of our food ಅಂತ ಹೇಳ್ತಾರೆ. ನಮ್ಮ ಒಳಗಿನ ಸಿಸ್ಟಮನ್ನು, ಅದರಲ್ಲೂ ವಿಶೇಷವಾಗಿ ಡೈಜೆಸ್ಟಿವ್ ಸಿಸ್ಟಮ್ ಏನಿದೆ ಅದರ ಮೇಲೆ ಭಾಳ ಪರಿಣಾಮ ಆಗ್ತದೆ. ಕೆಲವರಿಗೆ ಎಸಿಡಿಟಿ ಆಗ್ತದೆ, ಕೆಲವರಿಗೆ ಗ್ಯಾಸ್ ಆಗ್ತದೆ, ಕೆಲವರಿಗೆ ಇಂಡೈಜೆಷನ್ ಆಗ್ತದೆ, ಕೆಲವರಿಗೆ ಡಿಸೆಂಟ್ರಿ ಆಗ್ತದೆ. ಇದಕ್ಕೆಲ್ಲ ಕಾರಣ ನಾವು ಸೇವಿಸುವಂತಹ ಆಹಾರ. ಅದರಲ್ಲಿನೂ ಉತ್ತೇಜನಕಾರಿ ಆಹಾರ, ಜೊತೆಗೆ ಹಾಟ್ ಡ್ರಿಂಕ್ಸ್ ಅಂತ ಬರ್ತವೆ, ಅವೆಲ್ಲನೂ ಸಹ ದೇಹದ ಮೇಲೆ ದುಷ್ಪರಿಣಾಮ ಬೀರ್ತದೆ. ಆದರೆ ಇವೆಲ್ಲಕ್ಕಿಂತ ಶ್ರೇಷ್ಠವಾದಂಥ ಆಹಾರ, ಅತೀ ಉತ್ತಮವಾದಂಥ ಆಹಾರ ಸಾತ್ವಿಕ ಆಹಾರ. ಏನಪ್ಪ ಈ ಸಾತ್ವಿಕ ಆಹಾರ ಅಂದ್ರೆ ಸಸ್ಯಾಹಾರ, ನಿಸರ್ಗಕ್ಕೆ ಹತ್ತಿರವಾದಂತಹ ಆಹಾರ. ಉದಾಹರಣೆಗೆ ಹಣ್ಣುಗಳು, ತರಕಾರಿಗಳು, ಅಥವಾ ಅದರಲ್ಲಿ ಬೇರೆ ಬೇರೆ ವೆರೈಟಿ ಗೆಡ್ಡೆ ಗೆಣಸುಗಳಿದ್ದಾವೆ. ಅವೆಲ್ಲ ನಮ್ಮ ಮನಸ್ಸಿಗೆ ಹಿತವನ್ನು ನೀಡುವಂಥದ್ದು. ಅದರ ಜೊತೆಗೆ ಹಿತಮಿತವಾದ ಆಹಾರ, ಮನಸ್ಸಿಗೆ ಹಿತವಾಗಿರಬೇಕು, ಮಿತವಾಗಿರಬೇಕು. ಅತಿಯಾದ ಆಹಾರ ಅನಾವಶ್ಯಕ ತೊಂದರೆ ತರ್ತದೆ. ನಾವೆಲ್ಲ ನೋಡ್ತೀವಿ, ಭಾಳ ಊಟ ಹೆಚ್ಚಾಗಿಬಿಟ್ರೆ ಹೊಟ್ಟೆ ಭಾರ ಆಗ್ತದೆ, ತಿಂದದ್ದೇ ಕರಗೋದಿಲ್ಲ. ಆವತ್ತೂ ಸಹ ನಮ್ಮಲ್ಲಿ ಜಡತ್ವ ಬರ್ತದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು. ಈ ಹಿತಮಿತ ಅನ್ನೋದರಲ್ಲಿ ಎಲ್ಲದಕ್ಕೂ ಅರ್ಥ ಇದೆ. ಹಿತವತ್ತ ಅಂದರೆ ಅದಕ್ಕೆ ಜಾಸ್ತಿ ಉಪ್ಪು, ಖಾರ, ಎಣ್ಣೆ, ಮಸಾಲೆ ಹಾಕಬಾರ್ದು. ಯಾಕೆ ಹಾಕಬಾರ್ದು ಅಂದರೆ ಇಷ್ಟೊತ್ತನ ಹೇಳ್ದಲ್ಲ, ಉತ್ತೇಜನಕಾರಿ ಆಹಾರ. ಅದರಿಂದ ಬೇಗ ಸಿಟ್ಟು ಬರ್ತದೆ ಸ್ವಭಾವಗಳಲ್ಲಿ, ಯಾವುದನ್ನು ಸಹ ಸಹನೆ ಆಗೋದೇ ಇಲ್ಲ. ಇವತ್ತೇ ನಾವು ಟೆನ್ಷನ್ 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 ಅಂತೀವಿ. ಆ ಟೆನ್ಷನ್ನಿಗೆ ಒಂದು ಮೂಲ ಕಾರಣ ನಾವು ಸೇವಿಸುವ ಆಹಾರ. ಅದಕ್ಕೆ ಆಹಾರದಲ್ಲಿ ಹಿತಮಿತವಾಗಿರಬೇಕು, ಸಸ್ಯಾಹಾರ ಆಗಿರಬೇಕು, ನಮ್ಮ ಈ ನಿಸರ್ಗಕ್ಕೆ ಹತ್ತಿರವಾದಂಥ ಆಹಾರ ಇರಬೇಕು. ಅದರ ಜೊತೆಗೆ ಅದನ್ನು ತಯಾರಿಸೋ ವಿಧಾನ ಆಗಲಿ, ಸೇವಿಸೋ ವಿಧಾನ ಆಗಲಿ, ಇವೆಲ್ಲವೂ ನಮ್ಮ ಮೇಲೆ, ಮನಸ್ಸಿನ ಮೇಲೆ, ದೇಹದ ಮೇಲೆ ಪರಿಣಾಮ ಬೀರ್ತದೆ. ಅದಕ್ಕೆ ಮನಸ್ಸು ಶಾಂತ, ಸಮಾಧಾನ, ನಿಧಾನವಾಗಿರಬೇಕು. ದೇಹದ ಆರೋಗ್ಯ ಚೆನ್ನಾಗಿರಬೇಕಂದ್ರೆ ಹಿತಮಿತವಾದಂಥ ಆಹಾರವನ್ನು ಭಗವಂತನ ಸ್ಮೃತಿಯಲ್ಲಿ ಮಾಡಬೇಕು, ಭಗವಂತನಿಗೆ ಅರ್ಪಿಸಬೇಕು. ಪ್ರಸಾದದ ರೂಪದಲ್ಲಿ ಮಾಡಿದಾಗ ನಿಮ್ಮ ಮನೆ ಮಂದಿರ ಆಗ್ತದೆ, ನಿಮ್ಮ ಅನ್ನ ಪ್ರಸಾದ ಆಗ್ತದೆ. ಎಂದು ನಾವು ಮೃತ ಆಹಾರ ಆಗಲಿ, ದರ್ದ ಅಥವಾ ನೋವು ತುಂಬಿದ ಆಹಾರ ಆಗಲಿ ನಾವು ಸ್ವೀಕಾರ ಮಾಡಬಾರ್ದು. ಜೈಸಾನ್ ವೈಸಾಮನ್. ಓಂ ಶಾಂತಿ.